ಹಲೋ ಫ್ರೆಂಡ್ಸ್, ಆರಾಮದಿರಿ ಫ್ರೆಂಡ್ಸ್ ಎಲ್ಲರೂ? ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಫ್ರೆಂಡ್ಸ್, ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ. ಸಕ್ಕರೆ, ತುಪ್ಪ, ಎಣ್ಣೆ ಇಲ್ಲದೆ ನಾನು ಒಂದೀಗ ರುಚಿಯಾದ ಹಾಲು ಬಾಯಿ ಸ್ವೀಟ್ಗಿಂತನೂ ತುಂಬಾ ಚೆನ್ನಾಗಿರುತ್ತೆ ಇದು. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನ್ಸುತ್ತೆ ಅಂತ ನಂಗೆ ಕಮೆಂಟ್ ಮಾಡಿ ಹೇಳಿ. ಬರ್ರಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿರಿ, ನಾನು ತೆಂಗಿನಕಾಯಿನ ಎಲ್ಲ ನಾನು ಸಣ್ಣ ಹೋಳು ಮಾಡಿಟ್ಕೊಂಡಿನಿ ನೋಡಿರಿ, ಕಾಣಕತ್ತೈತಲ್ರಿ. ಅದನ್ನು ನಾನು ಒಂದು ಬಟ್ಲ ತೊಗೊಂಡಿದ್ದೆ. ಒಂದು ಬಟ್ಲಲ್ಲಿ ನಾನು ನಾನು ಎರಡು ಸಲ ನಾನು ಮಿಕ್ಸರ್ ಜಾರ್ಗೆ ರುಬ್ಕೊಂಡು ಬರ್ತೀನಿ ನೋಡಿರಿ. ಕಾಣಕತ್ತೈತಿಲ್ರಿ. ನಾನು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ರೀ. ಇದಕ್ಕೆ ಅಂದರೆ ಸ್ವಲ್ಪ ಅದು ರುಬ್ಕೊಳ್ಳೋಕೆ ಬೇಕಾಗತ್ತಲ್ರಿ, ಅದಕ್ಕೋಸ್ಕರ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನೋಡಿರಿ. ತುಂಬಾ ಚೆಂದ ಆಕತ್ರಿ ಇದು ಸ್ವೀಟ್ ಮಾಡೋದು. ನೋಡಿರಿ, ಇಷ್ಟಾದರೆ ನೀರು ಸಾಕ್ರಿ ಇದಕ್ಕೆ. ನೋಡಿರಿ, ನಾನೀಗ ರುಬ್ಕೊಂತ ಬಂದೀನಿ ನೋಡಿರಿ ಹೇಗೆ ಕಾಣತೈತೆ ಅಂತಂದು. ಈಗ ನಾನು ಒಂದು ಬೌಲ್ ತೊಗೊಂಡಿದ್ದೆ ರೀ, ಅದರೊಳಗೆ ನೋಡಿರಿ ನಾನೀಗ ಶೋಧಿಸ್ಕೊಳ್ತೀನಿ. ಈಗ ನಾನು ಮಿಕ್ಸರ್ ಮಾಡ್ಕೊಂಡಿದ್ನಲ್ರಿ ಕಾಯಿ ಹೋಳನ್ನ ನೋಡಿರಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಮಿಕ್ಸಿ ಜಾರೊಳಗೆ ನೀರು ಹಾಕ್ಕೊಂಡು ಮತ್ತು ನೋಡಿರಿ ಇದಕ್ಕೆ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಅದನ್ನೆಲ್ಲ ಹಾಲು ತಕ್ಕೊಳ್ತೀನಿ ರೀ. ಇದನ್ನು ಬರೀ ಕೊಬ್ಬರಿ ಹಾಲಷ್ಟೇ ಹಾಕೋದ್ರಿ ಇದಕ್ಕೆ ಬರ್ಫಿಗೆ. ಎಲ್ಲ ಚೆಂದಾಗಿ ಹಂಗೆ ನೋಡಿರಿ ಪ್ರೆಸ್ ಮಾಡ್ಬೇಕ್ರಿ ಇದನ್ನು. ಎಲ್ಲ ಹಾಲು ಬರ್ತದಲ್ರಿ ತೆಂಗಿನ ಹಾಲು, ಅದನ್ನೆಲ್ಲ ನೋಡಿರಿ. ಇನ್ನೊಂದು ಸ್ವಲ್ಪ ನಾನು ಇದಕ್ಕೆ ನೀರು ಹಾಕ್ಕೊತೀನಿ ರೀ. ನೋಡಿರಿ, ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ಕೊಂಡೆ ರೀ. ಇಷ್ಟಾದರೆ ಇದಕ್ಕೆ ಸಾಕ್ರಿ. ಈಗ ಇನ್ನೊಂದ್ಸಲ ಚೆಂದಾಗಿ ನಾನು ಇದನ್ನೆಲ್ಲ ಪ್ರೆಸ್ ಮಾಡಿಕೊಂಡು ಹಾಲು ತಕ್ಕೊಂಬಿಡ್ತೀನಿ ರೀ, ತೆಂಗಿನ ಹಾಲನ್ನ. ಸಾಕ್ರಿ, ಇಷ್ಟಾದರೆ ಸಾಕು. ನೆಕ್ಸ್ಟ್ ನೋಡಿರಿ, ನಾ ಇನ್ನೊಂದು ಸ್ವಲ್ಪ ತೆಂಗಿನಕಾಯಿ ಇಟ್ಟಿದ್ನಲ್ರಿ, ಇನ್ನೊಂದು ಅರ್ಧ ಇಟ್ಟಿದ್ನಲ್ಲ, ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ನೋಡಿರಿ, ಮತ್ತು ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತು ರುಬ್ಕೊಂಡು ಬರ್ತೀನಿ ರೀ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೆ ರೀ ಎರಡು ಸಲ. ಬರ್ರಿ ಈಗ ರುಬ್ಕೊಂಡು ಬರೋಣ್ರಿ. ನೋಡಿರಿ, ರುಬ್ಬಿಟ್ಕೊಂಡಿನಿ ನೋಡಿರಿ. ಮತ್ತು ಸೇಮ್ ಇವಾಗ ನಾನು ಸೋಸ್ಕೊಳ್ತೀನಿ ರೀ. ಈಗ ತೆಂಗಿನ ಹಾಲು ಎಲ್ಲ ತಕ್ಕೊಳ್ತೀನಿ ರೀ.
ಇವಾಗ ಇನ್ನೊಂದು ಸ್ವಲ್ಪ ಮಿಕ್ಸಿ ಜಾರಿಗೆ ನೀರು ಹಾಕ್ಕೊಂಡು ಮತ್ತು ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆಂದಾಗಿ ಅದನ್ನೊಂದ್ಸಲಿ ಎಲ್ಲ ಪ್ರೆಸ್ ಮಾಡ್ಕೊಳ್ತೀನಿ ರೀ. ಹಾಲೆಲ್ಲ ಬರೋ ತನಕ ಎಲ್ಲ ಹಾಲೆಲ್ಲ ಶೋಧಿಸ್ಕೊಂಡ್ರೆ ಇದಕ್ಕೆ ನೋಡಿರಿ ಚೆಂದಾಗಿ ಹಾಲು ಬರ್ತದ್ರಿ. ಈಗ ಪ್ರೆಸ್ ಮಾಡಿಕೊಂಡ್ರೆ ಇಷ್ಟಾದರೆ ಸಾಕ್ರಿ. ನೋಡಿರಿ ಕಾಣಾಕತ್ತೈತಿಲ್ರಿ. ಈಗ ಒಂದು ಬೌಲಲ್ಲಿ ನಾನು ತೋರಿಸಿದ್ನಲ್ಲ ನೋಡಿ, ಹಾಲಿದು ತೆಂಗಿನ ಹಾಲು ನೋಡಿರಿ ಹಿಂಗೆ ಬಂದೈತ್ರಿ. ನೆಕ್ಸ್ಟ್ ನೋಡಿರಿ, ಇವಾಗ ನಾನು ಅವಲಕ್ಕಿ ತೋರಿಸಿದ್ನಲ್ರಿ ಒಂದು ಬೌಲು, ಅದಕ್ಕೂ ನೆಕ್ಸ್ಟ್ ನಾನು ಸೇಮ್ ಎರಡು ಸಲಿನೇ ಇವಾಗ ನಾನು ಅವಲಕ್ಕಿನ ಪೌಡರ್ ಮಾಡ್ಕೊಳ್ತೀನಿ ರೀ. ಇದಕ್ಕೇನು ನೀರು ಹಾಕಂಗಿಲ್ಲ ರೀ, ಇದಕ್ಕೆ ಒಣ ಅವಲಕ್ಕಿನೇ ನಾನು ಪೌಡರ್ ಮಾಡ್ಕೊಂಡು ಬರ್ತೀನಿ. ಎರಡು ಸಲ ಹಾಕ್ಕೊಳ್ತೀನಿ ರೀ. ಬರ್ರಿ ನೋಡಿರಿ ಕಾಣಾಕತ್ತೈತಲ್ರಿ. ಇವಾಗ ನಾನು ಅವಲಕ್ಕಿನ ಪೌಡರ್ ಮಾಡ್ಕೊಂಡಿನಲ್ರಿ. ಇಷ್ಟು ನುಣ್ಣಗಾದರೆ ಸಾಕ್ರಿ. ಇವಾಗ ನಾನು ತೆಂಗಿನ ಹಾಲು ಸೋದಿಸ್ಕೊಂಡಿದ್ನಲ್ರಿ, ಇವಾಗ ನಾನು ಅವಲಕ್ಕಿನ ಪೌಡರ್ ಮಾಡ್ಕೊಂಡಿದ್ನಲ್ರಿ, ಅದ್ರೊಳಗೆ ನಾನು ಹಾಕ್ಕೊಳ್ತೀನಿ ರೀ. ಇವಾಗ ಈಗ ಇನ್ನೊಂದು ಸ್ವಲ್ಪ ಉಳ್ದಿತ್ತಲ್ರಿ ಅವಲಕ್ಕಿನ, ಅದನ್ನು ಸದಾ ನಾನೀಗ ಇನ್ನೊಮ್ಮೆ ಪೌಡರ್ ಮಾಡಿಕೊಂಡು ಬರ್ತೀನಿ ನೋಡಿರಿ. ನಾ ಎರಡು ಸಲ ಹಾಕ್ಕೊಂಡೇನಿ ರೀ ಅವಲಕ್ಕಿನ, ಅದನ್ನು ಪೌಡರ್ ಮಾಡ್ಕೊಂಡೀನಿ ನೋಡಿರಿ. ಈಗ ಅದನ್ನು ಹಾಕ್ಕೊಳ್ತೀನಿ ರೀ ಇವಾಗ. ಈಗ ಬರ್ರಿ, ಈಗೆಲ್ಲ ನಾನು ಚೆಂದಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತೀನಿ ರೀ. ಇವಾಗ ಒಂದು ಗಂಟೆ ಇಲ್ದೇದಂಗೆ ನೋಡಿರಿ ತಿವ್ರಾಕ್ ತಿರ್ವಾಕತ್ತೀನಿ ನೋಡಿರಿ. ಗಂಟೆಲ್ಲ ಹೋಗೋ ತನಕನೂ ಹಾಗೆ ನಾವು ಚೆಂದಾಗಿ ಗಂಟು ಹೋಗೋ ಮಟನೂ ನಾವು ಇದನ್ನು ತಿರುಗಿಸ್ಕೊತ ಇರ್ಬೇಕ್ರಿ. ನೋಡಿರಿ ಇನ್ನೊಂದೀಡು ತಿರುಗ್ಬೇಕ್ರಿ, ಅದನ್ನ ಎಲ್ಲ ಗಂಟು ಹೋಕ್ಕತ್ರಿ. ಹಾಂ ನೋಡಿರಿ ಹಿಂಗೆ ಬಂದೈತಲ್ರಿ, ಈಗ ಕರೆಕ್ಟಾಗಿದೆ ನೋಡಿರಿ. ನೆಕ್ಸ್ಟ್ ನೋಡಿರಿ, ನಾನೊಂದು ಬಾಣಲಿನ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೆ ನೋಡಿರಿ. ಅದಕ್ಕೆ ನಾನು ಬೆಲ್ಲ ತೋರಿಸಿದ್ನಲ್ರಿ, ಬೆಲ್ಲನ ಕರ್ಗಕ್ಕೆ ಇಟ್ಕೊಂಡು ಚಹಾ ಕುಡಿಯೋ ಗ್ಲಾಸ್ ಇರ್ತದೆ ನೋಡಿರಿ, ಅದ್ರಾಗ ನಾನು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡಿನಿ ರೀ. ಇದು ಜಸ್ಟ್ ಬೆಲ್ಲ ಕರಗ್ಲಿಕ್ಕಷ್ಟೇ ರೀ. ಮತ್ತು ಅದೇನಿದು ಪಾಕ ಬರೋ ಅವಶ್ಯಕತೆ ಏನಿಲ್ಲ ರೀ. ಪಾಕ ಬರೋದು ಒಂದೆಳೆ ಪಾಕ ಅಂತ ಹೇಳ್ತಾರಲ್ಲ ನೋಡಿರಿ, ಅದೇನು ಬೇಡ ರೀ ಇದಕ್ಕೆ. ಜಸ್ಟ್ ಬೆಲ್ಲ ಕರಗಿದ್ರೆ ಆತ್ರಿ ಇದು.
ನೋಡ್ರಿ ಕರ್ಗಾಕೆ ಬಂದಿತ್ತು ರೀ ಇದು. ಆತು ನೋಡ್ರಿ, ಕರಗಿದೆ. ಇವಾಗ ನೋಡ್ರಿ ನಾನು ತೆಂಗಿನ ಹಾಲೊಳಗೆ ಇದು ಅವಲಕ್ಕಿನ ಪೌಡರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡ್ರಿ, ಅದನ್ನು ಇದ್ರೊಳಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಅಷ್ಟೂ ಸದಾ ನಾನು ಹಾಕ್ಕೊಂಡು ಚೆಂದಾಗಿ ಒಂದ್ಸಲ ಈಗ ಎಲ್ಲ ಅದು ಗಂಟು ಇಲ್ದಿದಂಗೆ ಬೆಲ್ಲ ಪಾಕದೊಳಗೆ ನೋಡ್ರಿ ಮಿಕ್ಸ್ ಮಾಡ್ಕೊಳ್ತೀನಿ ರೀ. ಇವಾಗ ನೋಡ್ರಿ ಹೆಂಗೆ ಚೆಂದಾಗಿ ನಿಧಾನಕ್ಕೆ ಅದನ್ನು ಎಲ್ಲ ಹೊಡ್ಕೋಬೇಕ್ರಿ. ಇವಾಗ ನೋಡ್ರಿ ಹೇಗೆ ಕಾಣಕತ್ತೈತ್ರಿ, ಚಂದಕ್ಕೆ ಅದನ್ನೆಲ್ಲ ತಿರುಗಿಸ್ಕೋಬೇಕ್ರಿ. ಇವಾಗ ನೋಡ್ರಿ ಕೈ ಬಿಡಬಾರ್ದ್ರಿ ಇದಕ್ಕೆ, ಹಾಗೆ ತಿರುಗಿಸ್ಕೊಂತ ತಿರುಗಿಸ್ಕೊಂತ ಅದು ಒಂದು ಲೆವೆಲ್ ಗಟ್ಟಿ ಬರೋ ಮಟನು ತಿರುಗಿಸ್ಕೊಂತ ಇರ್ಬೇಕ್ರಿ ಇದಕ್ಕೆ. ನೋಡಾಕತ್ತೀರಲ್ರಿ ನೋಡ್ರಿ ಹೆಂಗೆ ತಿರುಗಿಸ್ಕೊಳ್ತಾ ಇದ್ದೀನಿ ನಾನು. ಅದು ಯಾವ ಶೇಪ್ ಯಾವ ಕಲರ್ ಹಾಕತ್ತಾ ಹೊಕ್ಕತ್ ನೋಡ್ರಿ. ಇವಾಗ ನೋಡಿ ಕೈಯೇ ಬಿಡಬಾರ್ದ್ರಿ ಇದಕ್ಕೆ, ನಾವು ಕೈ ಬಿಟ್ಟರೆ ಮತ್ತದು ಇದಾಗುತ್ತೆ, ಗಟ್ಟಿ ಆಗುತ್ತೆ ಅನ್ನೋ ಸಲುವಾಗಿ ತಳ ಹಿಡಿಬಾರ್ದಲ್ರಿ, ಅದಕ್ಕೋಸ್ಕರ ನೋಡ್ರಿ ತಿರುಗಿಸ್ಕೊತಾನೆ ಇರ್ಬೇಕ್ರಿ ಇದಕ್ಕೆ ನಾವು. ನೋಡ್ರಿ ಇಷ್ಟು ಗಟ್ಟಿಯಾಗಿದೆಯಲ್ರಿ. ಈ ಸಮಯಕ್ಕೆ ನಾನೊಂದು ಸ್ವಲ್ಪ ಕಲರ್ ಬರಲಿ ಅಂತ ರೀ ಒಂದು ಸ್ವಲ್ಪ ಸ್ವಲ್ಪನೇ ಅಷ್ಟೇ ಹಾಕ್ಕೊಂಡಿನಿ ನೋಡ್ರಿ, ಫುಡ್ ಕಲರ್ ಹಾಕ್ಕೊಂಡಿನಿ ರೀ. ಬೇಕಂದರೆ ನೀವು ಹಾಕ್ಕೊಳ್ಬೋದು ರೀ ಇದಕ್ಕೆ, ನಮಗೆ ಬ್ಯಾಡಪ್ಪ ಹಾಗೆ ಇರಲಿ ಅಂತಂದರೆ ನೀವು ಕಲರ್ ಏನು ಹಾಕೋ ಅವಶ್ಯಕತೆ ಏನು ಬ್ಯಾಡ್ರಿ ಇದಕ್ಕೆ. ನೋಡ್ರಿ ನಾನು ಸ್ವಲ್ಪ ಅಷ್ಟೇ ಹಾಕ್ಕೊಂಡಿನಿ ರೀ ಕಲರ್ ರೀ ಇದಕ್ಕೆ, ಭಾಳ ಏನು ಹಾಕ್ಕೊಂಡಿಲ್ಲ ರೀ. ಈಗೂ ಎಲ್ಲ ಕಲರೆಲ್ಲ ನೋಡ್ರಿ ಅದಕ್ಕೊಳಗೆ ಮಿಕ್ಸ್ ಮಾಡೋಕ್ಕೆ ಚೆಂದಾಗಿ ಅದನ್ನು ತಿರುಗಿಸ್ಕೊತ ಇರ್ಬೇಕ್ರಿ. ಅದು ಗಟ್ಟಿ ಬರೋ ತನಕನೂ ನೋಡ್ರಿ ತಿರುಗಿಸ್ಕೊತ ಇದ್ದೀನಿ ನಾನು. ಈಗೆಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ಕಲರೆಲ್ಲ. ಅದು ಇನ್ನೂ ತಿರ್ಕೊತ ಇದ್ದರೆ ಗಟ್ಟಿ ಬರ್ತದ್ರಿ ಇದು. ಇವಾಗ ನೋಡ್ರಿ ನೋಡಾಕತ್ತೀರಲ್ರಿ, ಇವಾಗ ಹೆಂಗೆ ಗಟ್ಟಿ ಕಾಣಕತ್ತೈತೆ ನೋಡ್ರಿ, ಕಾಣತೈತಲ್ರಿ. ಇಷ್ಟು ಬಂದರೆ ಇದು ಆಗಾಕತ್ತೈತೆ ಅಂತ ಅರ್ಥ ನೋಡ್ರಿ. ಇವಾಗ ನೋಡ್ರಿ ಆಗೈತೆ ನೋಡ್ರಿ. ಈಗ ಲಾಸ್ಟಿಗೆ ನೋಡ್ರಿ ನಾನು ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ರೀ. ಇದು ಘಮ ಘಮ ಅನ್ನುತ್ತೆ ಅನ್ನೋಕ್ಕೋಸ್ಕರ ನೋಡ್ರಿ ಸ್ವಲ್ಪ ನಾನು ನಾಲ್ಕರಿಂದ ಐದು ಏಲಕ್ಕಿ ಪೌಡ್ರ್ ಮಾಡಿಟ್ಕೊಂಡಿದ್ದೆ ರೀ. ಅದನ್ನು ಲಾಸ್ಟಿಗೆ ಇದ್ರೊಳಗೆ ನೋಡಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ.
ರೆಡಿ ಆಗಿದೆ ರೀ ಇದು. ನೋಡಿರಿ, ಒಂದು ನಾನು ಬಾಕ್ಸ್ ತೊಗೊಂಡಿದ್ದೆ. ಬಾಕ್ಸಲ್ಲಿ ನಾನು ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೆ ನೋಡಿರಿ. ಅದಕ್ಕೆಲ್ಲ ನಾನೀಗ ಇದರೊಳಗೆ ಸರ್ವ್ ಮಾಡ್ಕೊಳ್ತೀನಿ ನೋಡಿರಿ. ಹೇಗೆ ಕಾಣಕತ್ತೈತ್ರಿ. ಈಗ ಬಿಸಿ ಇದ್ದಾಗೆ ಇದ್ರೊಳಗೆ ಹಾಕೊಳಕತ್ತೀನಿ ರೀ. ಈಗ ನೋಡಿರಿ, ಚೆಂದಾಗಿ ಎಲ್ಲ ಒಂದು ಕಡೆ ಲೆವೆಲ್ ಮಾಡ್ಕೊಳಕತ್ತೀನಿ ನೋಡಿರಿ. ಪೂರ ಒಂದು ಕಡೆಯಿಂದ ಲೆವೆಲ್ ಮಾಡ್ಕೊತ ಬರಾತೀನಿ ನೋಡಿರಿ. ನೋಡಿರಿ, ನಾನೇನು ಎಣ್ಣೆ ತುಪ್ಪ ಏನೂ ಹಾಕ್ಕೊಂಡಿಲ್ಲ ನೋಡಿರಿ. ಹೇಗೆ ಕಾಣಕತ್ತೈತ್ರಿ ನೋಡಿರಿ. ಈಗ ನಾನು ತಣ್ಣಗಾಗೋಕೆ ಬಿಟ್ಬಿಡ್ತೀನಿ ರೀ. ಇವಾಗ ನಾನು ತಣ್ಣಗಾದ್ಮೇಲೆ ನೋಡಿ ತೋರ್ಸಾತೀನಿ ನೋಡಿರಿ. ಈಗ ತಣ್ಣಗಾಗಿದೆ. ಇವಾಗ ನಾನು ನಿಮಗೆ ಯಾವ ಶೇಪ್ ಬೇಕು ಆ ಥರ ನೀವು ಕಟ್ ಮಾಡ್ಕೊಳ್ಬೋದು ರೀ. ನೋಡಿರಿ, ನಾನು ಈ ಥರ ಶೇಪ್ ಕಟ್ ಮಾಡ್ಕೊಳಕತ್ತೀನಿ ರೀ. ನಿಮ್ಗೆ ಹೆಂಗೆ ಬೇಕು ಹಂಗೆ ಕಟ್ ಮಾಡ್ಕೊಳ್ರಿ ನೀವು. ನೋಡಿರಿ ಹೆಂಗೆ ಕಾಣತೈತ್ರಿ, ಮಸ್ತ್ ಕಾಣಕತ್ತೈತಲ್ರಿ. ಈಗ ಯಾರ ತಕ್ಷಣಕ್ಕೆ ನಮ್ಮ ಮನೆಗೆ ನೆಂಟರು ಬಂದರು ಅನ್ನಕತ್ರೆ ಬೇಗನೆ ಆಗೋಗುತ್ತೆ ರೀ ಇದು. ಆಲೂ ಬಾಯಿಗಿಂತಲೇ ಟೇಸ್ಟ್ ಕೊಡುತ್ತೆ. ಒಂದ್ಸಲಿ ನೀವು ಮಾಡಿ ನೋಡಿರಿ, ಹೆಂಗೆ ಅನ್ಸುತ್ತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ತುಂಬಾ ಸುಲಭ ಇದು ಮಾಡೋದಂತೂ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ. ನೋಡಿರಿ ಎಷ್ಟು ಸಾಫ್ಟ್ ಕಾಣಕತ್ತೈತ್ರಿ ಇದು ಅಂತ. ತುಂಬಾ ಸಾಫ್ಟ್ ಐತ್ರಿ ಇದು. ನೋಡ್ರಿ, ತೋರ್ಸಾಕತ್ತೀನಿ ರೀ ಹೆಂಗೆ ಬಂದೈತಂತಂದು. ನೋಡ್ರಿ ಕಾಣತೈತಲ್ರಿ, ಮಸ್ತ್ ಕಾಣಕತ್ತೈತಿಲ್ರಿ. ನೋಡ್ರಿ, ಪ್ರೆಸ್ ಮಾಡಿ ತೋರ್ಸಾಕತ್ತೀನಿ ನೋಡಿ, ಮಸ್ತ್ ಕಾಣಕತ್ತೈತ್ರಿ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ, ಹೆಂಗೆ ಅನಿಸುತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡಾಕತ್ತೀರಿಲ್ರಿ, ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye.